ಮತ್ತು ಫ್ರೆಂಡ್ಸ, ನಾನು ಬೆಳಗ್ಗೆ ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ಹೋಗಿನ್ರಿ, ಅಲ್ಲೇ ಇರ್ಬೇಕಂತೇಳಿ ಅಂದ ಹೋಗಿ ನಜ್ಮಾರ್ ಮನೆಗೆ ಇಟ್ಟೆ ರೀ ಒಂದು ಬಟ್ಟೆ ಮೇಲೆ ರೀ. ಜಾಗ ಚೇಂಜ್ ಆಗಿಬಿಡ್ತಂದ್ರೆ ನಿದ್ದೆನೇ ಬರಂಗಿಲ್ಲ ರೀ, ಮತ್ತೊಂದಿಟ್ಟು ಸುಸ್ತು ಆಕತ್ ಬಿಡೈತ್ರಿ. ಹಾಗಾಗಿ ಹೋಗಿ ಅಲ್ಲೇ ಮನ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಬಂದ್ರ ಅಂತ ನಾನು ರೆಡಿ ಆದಿರಿ. ನಮ್ಮ ಬಾಬಾ ಬೇಕತ್ರಿ ಬೆಳಗ್ಗೆ ಎದ್ದ ತಕ್ಷಣ ತರಕಾರಿ ಹೋಗೋದೈತಿವ, ಮತ್ತು ನೀವು ಬರೋ ಮಟ್ಟ ವೇಟ್ ಮಾಡ್ಬೇಕೇನು ಅಂತ ಹೇಳಿ ಅನ್ನಕತ್ರಿ. ಇಲ್ಲ ರೀ ಬಾಬಾ, ನಿಮ್ಕಿನ ಫಸ್ಟಿಗೆ ನಾನು ಬರ್ತೀನಿ, ನೀವೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಾನು ಬರ್ತೀನಿ ತಗೋರಿ ಅಂತಂದು ಹೇಳಿ ನಾನು ಬಂದುಬಿಟ್ಟೆ ನಮ್ಮ ಸುಲ್ತಾನ ಕರ್ಕೊಂಡು. ಅಂದ್ರೆ ನಮ್ಮ ಮನೆಯವ್ರು ಮೊದ್ಲು ಬಂದಿದ್ರಿ, ಮತ್ತು ನಮ್ಮ ಸುಲ್ತಾನ ಕರ್ಕೊಂಡು ಬಂದೆ ನಾನು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Subscribe ಮಾಡ್ಕೊರಿ, ನನ್ನ ವಿಡಿಯೋ ಶೇರ್ ಮಾಡಿರಿ, ಮತ್ತು ಲೈಕ್ ಕೊಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಹೋಗಕತ್ರಿಲ್ರಿ, ಬರ್ರಿ ಮಾ.
ಅಯ್ಯ, ಮತ್ತೆ ತರಕಾರಿ ತಗೊಂಡು ಹಿಂದಾಗಡೆ ಅಲ್ಲಿದಾರ ನೋಡ್ರಿ ಅಂತ ಹೇಳಿ ಹೋಗಾರತ್ತೀರಿ.
ನಾ ಬಂದೆ, ನೀವು ಹೊಂಟ್ರಿಲ್ರಿ. ಹಂಗೆ ಅನ್ನಂಗಿಲ್ಲ ಬರ್ರಿ. ತರಕಾರಿ ತಗೊಂಡು ಅಲ್ಲಿ ಅದಾರ ನೋಡಂತ ಯಾಕನನ್ರಿ?
ನೀವು ಇಲ್ಲಿ ನನ್ನ ಮಾರ್ಬೇಡ ಬಿಡ್ರಿ.
ಯಾಕಂದ್ರನ್ರಿ ಇವ್ರ
ಹೌದಿಲ್ಪ, ಆ ಮಜ್ಜಿಗೆ ಕೊಡ್ರಿ ತರಕಾರಿ.
ತರಕಾರಿ ತಗೊಂಡ್ ನಸ್ರಿನ ನಾನೇ ನೋಡಲ್ಲ ಏನಂತಾರ, ಒಲ್ಲೇವ ತರಕಾರಿ ತಗೊಂಡ್ ಮತ್ತೆ ಇಲ್ಲಿ ಅದಾರ ನೋಡ್ರಿ ಅಂತಂದ್ ಹೇಳಿ ಬಂದ್ರಿ ನೀವು ಅಂತ.
ಮತ್ತೆ.
ಇಲ್ಲ, ಇವ್ರ ಮನ್ಯಾಗಿದ್ರು ಇಂಥವ್ರ ಮನ್ಯಾಗ ಐತ್ರಿ ರೊಕ್ಕ, ಹೋಗ್ಬರ್ರಿ.
ಹೋಯ್ ಬರ್ರಿ ಅಂತೀರಿ. ಅಯ್ಯ ಗಟ್ರವ ನೀವು, ಮತ್ತ ಪಾಪ ಅವ್ರು ಹೇಳ್ದಂಗ ಮಾಡಾತಿರಲ್ಲ.
ಮತ್ತೆ.
ಅವ್ರ ಐಡಿಯಾ ಕೊಡತ್ತಾರ ನಮಗ.
ಆಯ್ತು ತಗೋ ಬರ್ರಿ. ಇವಾಗ ಬಂದೆ ರೀಪ ನಾನು. ಫ್ರೆಶ್ ಅಪ್ ಗಿಶಪ್ ಏನು ಆಗ್ಲಿಲ್ಲ ರೀ, ಸುಮ್ಮನೆ ಹಲ್ ತಿಕ್ಕೊಂಡು ಮಕ ತೊಗೊಂಡ್ ಬಂದೀನಿ ರೀ. ಇಲ್ಲ ರೀ ಚಾ ಕಿಟ ಏನೋ ಸ್ವಲ್ಪ ಚಾ ಕುಡಿಯನ್ರಿ. ಇವ್ರು ಜಲ್ದಿ ಎದ್ಬಿಟ್ರಿ. ಬೇಕಂದ್ರೆ ತರಕಾರಿಗೆ ಹೋಗಕ್ಕೆ ನಮ್ಮ ಬಾಬಾ ಸೋಫಿಯಾ ಫೋನ್ ಹಚ್ಚಿದ್ರು ಬೆಳಿಗ್ಗೆ 6 ಗಂಟೆ ಆಗಿತ್ತು ರೀ. ನಾನು 8 ಗಂಟೆ ಮಟ್ಟ ಏಳಬಾರ್ದು ಅಂತಂದು ಮಕ್ಕೊಂಡ್ಬಿಟ್ಟಿದ್ದೆ ರೀ. ಎದ್ದ ತಕ್ಷಣ ಮತ್ತೆ ಆಕಿ ಫೋನ್ ಹಚ್ಚೋದ್ರಾಗ ಮುಖ ತೊಗೊಂಡು ಹಂಗೆ ಹೋಗಿ ಬಂದೆ ರೀಪ ನಾನು. ಒಂದ್ ಸ್ವಲ್ಪ ಜೋರನ್ನ ಇಡುವ. ಹೋಗಾಕತ್ತೀರಿ ನಾವೀಗ. ಅಲ್ಲಿ ನಮ್ಮ ಮಳೆಯಾರ ಬರಾಕತ್ತಾರಿ, ನಮ್ಮ ಮುನ್ನ ಬರ್ತಾನ್ರಿ, ನಾವು ಹೋಗಾಕತ್ತೀವಿ ನಡ್ರಿ. ಸೈಡ್ನಾಗ ಹಾಕ್ಬಿಡ್ರಿ ಗಾಡಿ, ಬರ್ರಿ ಹೋಗನ್ರಿ. ತರಕಾರಿ ಮಾರ್ಕೆಟಿಗೆ ಬಂದಿರಿ ನಾವೀಗ, APMC ರೀ. ನಮ್ಮ ನಸ್ರಿನ ಬಂದ್ಲರಿಪ್ಪ, ನಾನೇ ಬಿಟ್ಟು ಬಂದೆ. ಚಲೋ ಆಯ್ತು ಬಿಡು. ಮನಿ ಒಳಗ್ರಿ ಕರ್ಕೊಂಬರೋಕಾಯ್ತಂತಾರ.
ನಾನೇನ್ ಕರ್ಕೊಂಬರ, ಪಾಪ ಅಡ್ಡಾಡೋದಕ್ ಆಗ್ಬೇಕಲ್ಲ.
ಈಗ ತರಕಾರಿ ಎಲ್ಲ ತಗೊಂತ ಬಂದ್ರಿ. ಆಮೇಲೆ ಕಡೆ ಆಲೂಗಡ್ಡೆ ತಗೋಬೇಕ್ರಿ, ಅಲ್ಲ ಬೆಳ್ಳುಳ್ಳಿ ತಗೋಬೇಕ್ರಿ. ಇವಾಗ ತರಕಾರಿ ಎಲ್ಲ ಮುಗೀತ್ರಿ ತಗೊಳ್ಳೋದು. ನಮ್ಮ ಹೆಸ್ರು ಏನಾಕತ್ತ, ಇದಕ್ಕೆ ಹೋಗ್ಬರ್ರಿ ಹೂವಿನ ಮಾರ್ಕೆಟಿಗೆ ಏನಾಕತ್ತಾರ ರೀ. ಮತ್ತು ನಾಳೆ ಮದ್ವೆ ಅಲ್ರಿಪ್ಪ, ಹೂ ಬೇಕ್ರಿ ಅದಕ್ಕೆ.
ಹಿಂಗ ಹೋಗೋಣೇನ್ರಿ?
ಬ್ಯಾಡಮ್ಮ.
ಅಲ್ಲೇ ಹಣ್ಣಿನ ಮಾರ್ಕೆಟ್ ಕಡೆ.
ಹ್ಞೂ, ಹಂಗಾತ್ ಹೋಗಂಬ, ಹೊಳಸ್ ಗಾಡಿನ. ನಮ್ಮದು ಇದು ಬಂತ್ರಿ, ಓಮಿನಿ ಗಾಡಿ ಹೇಳಿತ್ರಿ, ತರಕಾರಿ ಎಲ್ಲ ಹಾಕೊಂಡು ಹೋಗಕ್ಕೆ ಬಂದೈತ್ರಿ. ಈಗ ಹಾಕೊಂಡು ಹೋಗಾರ ನಿಂದಿರ್ತಾರ ಗೊತ್ತಿಲ್ರಿ, ನಾವು ಹೋಗ್ತೀವ್ರಿ. ಇಲ್ಲಿ ಹೂವಿನ ಮಾರ್ಕೆಟಿಗೆ ಬಂದಿರಿ ನಾವು. ಇನ್ನೂ ಲೇಟ್ ರೀ, ಗದ್ಲಾಗಬೇಕು ಅಂತ ಹೇಳಿದ್ರ ನಾವು ಜಲ್ದಿನ ಬಂದ್ಬಿಟ್ಟಿವಲ್ರಿ. ಇಲ್ಲಿ ಮಲ್ಲಿಗೆ ಹೂವಿನ ಗುಚ್ಚ ತೊಗೊಳಕತ್ತೀವಿ ನೋಡ್ರಿ. ಎಷ್ಟು ತೊಗೊಂಡು? ಮೂರು ತೊಗೊಳ ನನ್ನ ಸರ್, ಮೂರು ಇರ್ಲೆ, ಇವು ಎರಡು ಅದಾವ್ರಿ ಈಗ.
ನಾವು ತರಕಾರಿ ಹೋಗ್ಬಿಡೋದು ರೆಡಿ ನಿಂತ್ಕೊಂಡ್ಬಿಟ್ರಿ ಎಷ್ಟು ನೀವು.
ಏ ಮಂದಿಗೆಲ್ಲ ಅಲ್ಲಿ ಫಂಕ್ಷನ್ಗೆ ಬರ್ತೈತಿ.
ಹೌದನ್ನ? ಈ ಬೆಳಗ್ಗೆ ಬೆಳಗ್ಗೆ ಆದ್ರೆ ಹೊಂಟ್ಬಿಡ್ತೀರ ಮಂದಿ ಫಂಕ್ಷನ್. ನಾಷ್ಟ ಏನ್ ಮಾಡಿದ್ರಿ ನಮಗೀಗ?
ನಾಷ್ಟಾನ ಅವಲಕ್ಕಿಗೆ ಹುಳಿ ಮಾಡಿಟ್ಟೆ ಸಚ್ಚಿ.
ಹಾಂ
ನಮ್ ತಂಗ್ಯಾರ ಅದಾರ, ಹಚ್ಚಿ ಕೊಡ್ತಾರ, ತಿಂದು ನಮಗೂ
ಹಾಂ, ಇದೆಲ್ಲ ಭಾಳ ಅನ್ಯಾಯ ಮಾಡಕತ್ರಿವ ನಮಗೆ ನೀವು.
ಏಕ
ಹಿಂಗೆಲ್ಲ ಆಗಿ ಭಾಳ ಅನ್ಯಾಯ ಮಾಡಕತ್ರಿ ನಜ್ಮ.
ಏನಿಲ್ಲ, ಈಗ ನೀವು ಸ್ವಲ್ಪ ಜಳಕ ಮಾಡಿ ರೆಡಿ ಆಗ್ಬಿಡ್ರಿ, ನಮ್ಕಿಂತ ಡಬಲ್ ರೆಡಿ ಆಗ್ತೀರಿ.
ಹಂಗಂದೆ ಈಗ ದಾವತ್ ಹೇಳ್ಬೇಕ ನೀವು.
ಚಾಚಿ, ಬಳಿ ಉಡಾಕ ಅರ್ಶನಕ್ಕ ಎಲ್ಲದಕ್ಕ.
ನಾ ಕೆಳಗಿನ ಮನೆಗೆ ಹೋಗ್ಬೇಕು, ನಾನು ಕೆಳಗಿನ ಮನೆಗೆ ಹೋಗ್ಬೇಕು ಈಗ. ಅಲ್ಲೆಲ್ಲ ಹೇಳ್ಬರ್ಬೇಕು ದಾವತ್ತು.
ನಿಮ್ ಸೀರೆ ಕೊಟ್ಟು ತಂದ್ಕೊಡೋಣ.
ತೊಗೊಂಬ. ಇದ್ರದ್ದು ಐತ್ ನೋಡು, ನೀಲಿದೈತ್ ನೋಡು ಅಂದ. ರಂಜಾನ್ ತೊಗೊಂಡಿದ್ದೈತ್ ನೋಡು ಅದ್ರಾಗ ಕೆಳಗ ಅಂತ ತೊಗೊಂಬ.
ನೀಲಿಲ್ಲ.
ನಾನು ರಂಜಾನ್ ಹಬ್ಬದಾಗ ಉಟ್ಕೊಂಬ ಇದ್ದೆ.
ಚಾಚಿ, ಇವತ್ತ ಬಳಿ ಉಡೋ ಫಂಕ್ಷನ್, ಅರ್ಶಿನ ಫಂಕ್ಷನ್ ಎಲ್ಲಾ ಐತಿ.
ತಡಿ. ಹಾಂ ಹಾಂ
ಇವತ್ತೆಲ್ಲಾ ಓಣಿ ಮಂದಿ ಇಷ್ಟು ಹೇಳಬರ್ತೇವಿ.
ಹಾಂ,
ಇಲ್ಲೇ ಸಮೀಪದಾಗ ಯಾರಾದ್ರಲ್ಲ ನಿಮ್ ಸಬ್ಸ್ಕ್ರೈಬರ್ ಅವ್ರು ಬಂದ್ ಬಳಿ ನೋಡ್ಕೊಂಡು ಹೋಗ್ರಿ. ಆಮೇಲೆ ಅರ್ಶಿನ ದಾವತ್ತು ಸಂಜಿಕ್ ಐತಿ. ಆಮೇಲೆ ನಾಳೆ ಮದ್ವಿಗೆ ಉನ್ಕಲ್ ತಾಸ್ನಗರದಾಗ ಅಥವಾ ಹುಬ್ಬಳ್ಳಿ ಒಳಗ್ ನಿಮ್ ಸಬ್ಸ್ಕ್ರೈಬರ್ ಯಾರು ಅದಾರ ಅವ್ರು ಇಷ್ಟೂರ್ಗು ತಾಸ್ನಗರ ಹಾಲ್ನಾಗ ನಾಳೆ ಇನ್ವೈಟ್ ಮಾಡತ್ತೇವೆ.
ಬರ್ರಿ.
ನಮ್ ತಂಗಿ ಮದ್ವಿಗೆ ಇಷ್ಟೂರು ಬರ್ರಿ.
ಬರ್ರಿಪ್ಪ ಎಲ್ಲರೂ. ಎಲ್ಲ ಕೊತ್ತಂಬರಿ ಪುದೀನ ಹಾಕಾಕತ್ತಿರಪ್ಪ ಕೆಳಗೆಲ್ಲ, ಯಾಕಂತ ಹೇಳಿದ್ರ ಮತ್ತೆ ಕುದ್ದಂಗ ಆಗ್ಬಿಡ್ತೀರಿ ಚೀಲದೊಳಗೆ ಇದ್ರ.
ಏ ಸುಬ್ಬಿ, ಸೋನು, ಏ ಸೋನು, ನಮ್ ಸೋನು ನೋಡ್ರಿ ಅಲ್ಲಿ ಹೌದಾ?
ನಿನ್ನ ನಾ ನೋಡಕತ್ತೀನಿ.
ಇಲ್ಲಿ ನೋಡ್ರಿ ಹೆಂಗ್ ಮಾಡತ್ತಾಳ.
ಓಯ್, ಈಗ ಮತ್ತೆ ನಾವು ಇದಕ್ಕೆ ಹೊಂಟಿವ್ರಿಪ್ಪ APMCಗೆ. ಎದಕ್ಕಂತ ಹೇಳಿದ್ರೆ ಹೂವಿನ ಮಾರ್ಕೆಟಿಗೆ ರೀ. ಇನ್ನೊಂದೆರಡು ಇದು ಗುಜ್ಜ ಹೂ ತರ್ಬೇಕಂತ್ರಿ. ಇನ್ನೊಂದೆರಡು ಕುಚ್ಚ ಹೂ ತಗೊಂಡು ಆಮ್ಯಾಗ ನಸ್ರಿನ ಯಾರಿಗೋ ಇನ್ವಿಟೇಷನ್ ಕೊಡ್ಬೇಕಂತ್ರಿ. ಕೊಟ್ಟು ವಾಪಸ್ ಬರ್ತೀವ್ರಿ. ಈಗ ಬಂದ್ ಅಲ್ಪ ನಸ್ರಿನಪ್ಪ ಬರ್ಲಿಲ್ಲ.
ಇನ್ನೂ ಇಲ್ಲ ಚಚೆ.
ನಾನು ಇನ್ನೂ ಕೆಳಗಿನ ಮನೆಗೆ ಹೋಗ್ಬೇಕ್ರಿ. ಅಲ್ಲೆಲ್ಲರಿಗೂ ನಾನು ದಾವತ್ ಹೇಳಿ ಬರ್ಬೇಕ್ರಿ ಈಗ ರೆಡಿಯಾಗಿ. ಹಂಗಾಗಿ ಸ್ವಲ್ಪ ಜಲ್ದಿ ಬಾಬಾ ಅಂತ ಹೇಳಾಕತ್ತೀನಿ ರೀ ಈಕಿಗೆ. ಹೊಲಿಗೆ ಕ್ಲಾಸಿನ ಮೇಡಮ್ ಅವ್ರಿಗೆ ಇನ್ವಿಟೇಷನ್ ಕೊಡೋದು. ಮ್ಯಾಗಿನ ಮೇಡಮ್ ಅವ್ರು ನಮ್ಮ ಸಬ್ಸ್ಕ್ರೈಬರ್ ರೀ ಅವ್ರಂತೂ ಸಿಕ್ವಿ ಅಂದ್ರೆ ಅಷ್ಟು ಜೀವ ಜೀವ ಮಾಡ್ತಾರೆ ನಸ್ರಿನ.
ಹೋಗಿ ಕೊಟ್ಟು ಬರಂತಾರ್ರಿ.
ಇಲ್ಲಿ ಮಾರ್ಕೆಟಿಗೆ ಬಂದಿರಿ ನಾವು. ಮತ್ತೆ ಒಂದೆರಡು ಕುಚ್ಚ ತೊಗೊಂಡಿರಿ ರೀ. ಆಗಲೇ ಒಂದು ಮೂರು ಓದಿದ್ವಿ, ಈಗ ಒಂದೆರಡು ತಗೊಂಡಿರಿ. ಈಗ ಕೇಳ ಗುಲಾಬಿ ಹೂ ತೊಗೊಂತೀನಿ ಅಂತ ಹೇಳಿದ್ರೆ ಹೆಂಗೆ ಕೊಡ್ತಾರ ನೋಡಿ ಮತ್ತೆ. ನಮ್ಮ ನಸ್ರಿನ ಹೋಗಕತ್ರ ನನಗೆ ಇಲ್ಲೇ ಇಳಿಸಿದ್ರು ಕಾಲೇಜಿನ ಕಡೆ. ನಮ್ಮ ಮನೆಯವ್ರು ಇದ್ರೆ ಹೋಗ್ತೀನಿ ರೀ. ನಾ ಈಗ ಮನೆಗೆ ಹೋಗಿ ಅಲ್ಲೆಲ್ಲ ದಾವತ್ ಹೇಳಿ ಬರ್ತೀನಿ ಎಲ್ಲರಿಗೂ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕಂದಿರಿಪ್ಪ. ನಮ್ಮ ಮನೆಯವ್ರು ಏನಾಕತ್ತಾರ, ಮೊದಲು ದಾವತ್ ಹೇಳಿ ಬಂದ ಆಮೇಲೆ ಕಡೆ ಸ್ನಾನ ಮಾಡೋದು ಅನ್ನಕತ್ತಾರೆ. ಹಾಗಾಗಿ ಸ್ವಲ್ಪ ದಾವತ್ ಹೇಳಿ ಬರನ್ರಿ ಮೊದಲು ಹೋಗಿ. ಇವಾಗ ಹೋಗಿ ನಾನು ದಾವತ್ ಹೇಳಿ ಬಂದ್ರಿ ಎಲ್ಲ ಓಣಿ ಒಳಗ್ರಿ. ದಾವತ್ ಹೇಳಿ ಬಂದು ಫ್ರೆಶ್ ಅಪ್ ಆದ್ರಿ ನಾನು. ಫ್ರೆಶ್ ಅಪ್ ಆಗಿ ಈಗ ಏನು ಮಾಡ್ತೀಪ್ಪ ಅಂದ್ರೆ ತಾಜ್ನಗರ್ ಹೋಗ್ರಿ. ಒಂದು ಮನೆ ಒಳಗೆ ಚೌಕಿ ಇಸ್ಕೊಂಡು ಹೋಗ್ಬೇಕಾಗಿತ್ರಿ. ಮತ್ತೆ ಅರಿಶಿನ ಹಚ್ಚಕ್ಕೆ ಚೌಕಿ ಬೇಕಲ್ರಿ. ಅವ್ರದ್ದೇನೋ ಬೇರೆ ಮನ್ಯಾಗ ಮದುವೆಯವ್ರು ಇಸ್ಕೊಂಡು ಹೋಗಿದ್ರಂತೆ, ಅವ್ರ ಮನ್ಯಾಗ ಐತಂತ. ಏನು ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರ ಇಲ್ಲ ನೋಡ್ತೀನಿ ರೀ. ಕರ್ಕೊಂಡು ಹೋದ್ರಂದ್ರೆ ಅಲ್ಲಿ ಚೌಕಿ ಇಸ್ಕೊಂಡು ಹೋಗ್ತೀವಿ, ಇಲ್ಲ ನಾನು ಬಿಟ್ಟು ಅವ್ರು ಹೋಗಲ್ರಿ. ಈಗ ತಾಜ್ನಗರ್ಗೆ ಹೋಗನ್ರಿ. ಇಲ್ಲಿ ಬಂದಿರಿಪ್ಪ ನಾವು. ಬಳಿದಾಲ ವ್ಯವಸ್ಥೆ ಮಾಡಕತ್ರೆ. ಚಲೋ ಆತ್ ಬಿಡುವ.
ಮೊದಲು ಮದ್ಮಗಳು ಉಡ್ಸ್ರಿ, ಆಮೇಲೆ ನಾ ವ್ಯವಸ್ಥೆ ಮಾಡ್ಕೊನಂತ. ತರಕಾರಿ ಸ್ವಚ್ಛ ಮಾಡಕತ್ರಿ.
ಹ್ಞೂ ಚಾಚಿ.
ಹಾಪ.
ಚೌಕಿತ್ತಂದ್ರೆ
ಇಲ್ರಿ, ತಗೊಂಬಂದಿಲ್ರಿ. ಯಾರ್ದ ಮನ್ಯಾಗ ಐತಂತ್ರಿ, ಸ್ವಲ್ಪ ಅಪ್ಪ ಹೇಳ್ತೀನಿ ಅಂತ ಯಾರು ನನಗೆ ಗೊತ್ತಿಲ್ಲ. ನಾ ಹೋಗಿದ್ದಿಲ್ಲ, ಇವ್ರು ಹೋಗಿದ್ರ. ಆತನ್ವ ಈಗ? ಹಾಂ ಜರ ಆತ.
ಆಯ್ತ್ರಿ, ಇನ್ನು ನೋಡಿಲ್ಲ ಮುಂದೆ.
ಮಾಡ್ರಿ ಐತ್ರಿ, ಇನ್ನೂ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಹೊಂಟಿ ಒಳಗೆ.
ನೋಡ್ರಿ ನೋಡ್ರಿ.
ಇವಾಗ ಇಲ್ಲ ಅನ್ನ ಐತ್ರಿ, ಅವಲಕ್ಕಿ ಅದಾವು. ಸ್ವಲ್ಪ ನಾಷ್ಟ ಮಾಡೋಣ ನಾವು, ಲೈಟ್ ನಾಷ್ಟ ಮಾಡಿ ಬಳಿ ಉಟ್ಕೊಂಬಿಡನ್ರಿ.
ಚಾಚಿ, ಏನು ಬಳಿ ಉಡ್ಸ್ಕೋ ಪ್ರೋಗ್ರಾಮ?
ಹೋಮ ಬಳಿ ಉಡ್ಸ್ಕೊಳ್ಳೋದು ಈಗ. ಬಳಿ ಉಡ್ಸ್ಕೊಂಡು ಮುಂದೆ ಕೆಲಸ ಮಾಡೋಣ ನಾವು, ಹೌದಿಲ್ಲ?
ಆಯ್ತು.
ಮತ್ತೆ ಕೆಲಸ ಒಳಗೆ ಕೂತ್ಕೊಂಡ್ವಿ ಅಂದ್ರೆ ಮತ್ತೆ ಬಳಿ ಉಡ್ಸ್ಕೊಳ್ಳೋದಾಗಲ್ಲ ನಮ್ದು ಈಗ.
ಹಾಂ ಹಾಂ,
ಅದಕ್ಕೆ ನೀನು ಉಡ್ಸ್ಕೊಂಬಿಡಪ್ಪ.
ಆಯ್ತು, ನಿಮ್ದು ಈಗ ಆತದ, ನೆಕ್ಸ್ಟ್ ನಾನು.
ನೀನು ಅಳತಿ ಕೊಡಪ್ಪ ಇಲ್ಲಿ ನೀನು. ನಂದು ನಿಂದ ಅಳತಿ ಸೇಮ್ ಐತೆನ?
ಐತೆ. ಹಾಂ, ಏನು ಮಾಡತ್ರಿ?
ಟಮಾಟೆ ಹಣ್ಣಿನ ಸಾರು, ಟಮಾಟೆ ಹಣ್ಣಿನ ಸಾರು ಅನ್ನ ಮಾಡಿಬಿಡೋಣ. ಬದ್ನಿಕಾಯಿ ಇದ್ರೆ ಬದ್ನಿಕಾಯಿ ಪಲ್ಯ ಮಾಡೋಣ ಈಗ.
ಹಾಂ
ಅದಾವ ಬದ್ನಿಕಾಯಿ ಒಂದು ಟ್ರೈ ತೊಗೊಂಬಂದಿ ಇವತ್ತು APMC ಒಳಗೆ.
ಹಾಂ
ಮಾಡಿಟ್ಟು ನಾನು ದೇವ್ರದ್ದು ಅಡಿಗೆ ಮಾಡ್ಬೇಕು ಈಗ. ಅದಕ್ಕೆ ಹಂದ್ರಗಂಬದ್ದು ಬೇರೆ ಅಡಿಗೆ ಮಾಡ್ಬೇಕು ನಾನು, ಬಿ ಪರಿಯರ್ದು ಬೇರೆ ಅಡಿಗೆ ಮಾಡ್ಬೇಕು, ಹಿರಿಯರ್ದು ಬೇರೆ ಅಡಿಗೆ ಮಾಡ್ಬೇಕು ಇವತ್ತು ನಾನು.
ಹಾಂ, ಹ್ಞೂ ಹ್ಞೂ
ಇಷ್ಟು ಅಡಿಗೆ ಅದಾವ, ಅದಕ್ಕೆ ಇದು ಮುಗಿಸ್ಬಿಡ್ತೀನಿ ಪಟ್ ಪಟ್.
ಹ್ಞೂ,
ಹಾಂ, ಬಳಿ ಇಟ್ಕೊಂಬಂದಿ ನೀನು? ನಾನು ಬಳಿ
ಉರ್ಸ್ಕೊಂಬಂದು ನಾನು ಹಾಕಿಸ್ಕೊಂಡಿದ್ದೆ ನೋಡ್ರಿ.
ನನಗೆ ಗೋಟ ಇಲ್ಲ, ಮನ್ಯಾಗ ಇಟ್ಟು ಬಂದಿ.
ಹಾಕೋರಂತ ನಾಳೆ.
ನಾಷ್ಟ ಮಾಡ್ತೀನಿ, ಹೇಳ್ದಂಗ ಮಾಡ್ತೀನಿ. ಹೇಳ್ದಂಗ ಸೀರೆ ಉಟ್ಕೊಂಬಂದಿನಿ, ಬೇರೆದ ಹಳದಿ ಉಟ್ಕೊಂಡೆ ಅಂದ್ರೆ ಬ್ಯಾಡ ಅಂದಿ, ಅದಕ್ಕೆ ನಾನು ಇದು ಉಟ್ಕೊಂಬಂದಿನಿ.
ಹಾಂ, ಬೇಡ ಬೇಡ, ಸಾಯಂಕಾಲ ಅದ ಹಲ್ದಿ ಪ್ರೋಗ್ರಾಮ್. ಹ್ಞೂ,
ಅದಕ್ಕೆ ಬೇರೆ ಉಟ್ಕೊಂಬಂದಿ ನಾನು. ನಿಮ್ಮ ಮಾತು ಮೀರಂಗಿಲ್ಲ ನಾನು,
ಬಿಟ್ಟೆ ಅಂದ್ರೆ ನೀನು ಯಾರು ಬಿಡ್ತಾರ?
ಅದಕ್ಕೆ ಬಿಡಂಗಿಲ್ಲ ಅಂತ ನಂಗೆ ಗೊತ್ತಾ.
ಹಾಂ ಹಾಂ,
ಕರ್ಬೇ ಹಾಕಣ.
ಹ್ಞೂ, ಯಾವ್ದಾರ ಹೋಟೆಲ್ನಾಗ ಕೆಲ್ಸಕ್ಕಿದ್ರೇನು ಮುಂಚೆ?
ಹ್ಞೂ, ಇದ್ನಿವ ಹೋಟೆಲಿಂದ ಎಳ್ಕೊಂಬಂದಾರ ನನ್ನ.
ಹೌದಾ? ಅಲ್ಲೇ ಚಾಚಾ ಊಟ ಮಾಡಕ್ ಹೋದಾಗ
ಹಾ, ಎಳ್ಕೊಂಬಂದ್ಬಿಟ್ಟಾರ. ಚಾಚಾ ಅಲ್ಲ, ನಿಮ್ ದಾದಿ.
ಟೇಸ್ಟ್ ಅಡಿಗೆ ಮಾಡ್ದತ್ತ ದಾದಿ ಹಾಕೊಂಬಂದಾನ. ಆತ್ ಬಿಡು, ನಮ್ಮ ದಾದಿ ಹಾಕೊಂಬಂದಿದ್ದಕ್ಕೂ ನಮ್ದು ಚಾನ್ಸ್ ಆಗೈತಿ.
ನಿಮ್ ದಾದಿ ಎಳ್ಕೊಂಬಂದಾರ. ಚಾನ್ಸ್ ಆತಂದೇನ ನಿನ್ನೆ ಹೇಳಾಕತ್ತ ಈಕಿ ನಸ್ರಿನ, ನನಗ್ ನೀವ್ ಇರೋ ಮಟ ನೋಡ್ರಿ, ನಮ್ಗೆ ಊಟದ್ದು ಪಟದ್ದು ನಮ್ಮ ಮಕ್ಳದ್ದು ಏನು ಚಿಂತಿಲ್ಲ ಫಂಕ್ಷನ್ ಅದ ಅಂತ ಹೇಳ್ತಾ.
ಹಾಂ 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 ಹಾಂ, ಹ್ಞೂ,
ನಿನ್ನೆ ಸಾಕು ಅಷ್ಟು ನೆನ್ಸಾಕತ್ತಿರಿಲ್ಲ ಅಂದೆ ನಾನು. ಸಾಕು ಅಂದೆ ನಾನು. ಈ ಉಳ್ಳಾಗಡ್ಡಿ ಕರಿಬೇ ಜೀರಿಗೆ ಹುರಿದೇರಿ, ಆಮೇಲೆ ಟೊಮೆಟೊ ಒಂದು ಹುರಿದು ಹಾಕಿ ಮಿಕ್ಸಿ ಪಟ್ಬಿಡನ್ರಿ. ಇದನ್ನ ಕೊಬ್ಬರಿ ಹಾಕನ್ರಿ ಸ್ವಲ್ಪ, ಅಂದ್ರೆ ಮಂದಾಗ ಆಕೈತ್ರಿ ಸಾರು. ಒಂದು ಬುಟ್ಟಿ ತುಂಬಗಿನ ಹುರ್ದಿನ್ರಿ. ಹಂಗೆಲ್ಲ ಹಸೆ ಖಾರ ಒಂದು ಇದಾಗೈತ್ರಿ, ಎಲ್ಲೈತೆ ಸಿಗೋಲ್ ನನಗೆ ಅದು ಫ್ರಿಜ್ ನೋಡಿ ಇಟ್ಟಿದ್ದು, ಅದಕ್ಕೆ ಹಸೆ ಕಾಯಿನ ಹುರಿದ್ಬಿಟ್ಟೆ ರೀ ಇದ್ರಾಗ.
ಏನಾತ್ ಚಾಚಿ ಈಗ?
ಈಗ ಬದ್ನಿಕಾಯಿ ಪಲ್ಯ ಆತು, ಟೊಮೆಟೊ ಹಣ್ಣಿನ ಸಾರು ಆತು,
ಹ್ಞೂ
ಇದು ಬದ್ನಿಕಾಯಿ ಪಲ್ಯ ಆತು, ಒಲಿ ಮೇಲೆ ಅನ್ನ ಆಯ್ತು.
ಹ್ಞೂ ಹ್ಞೂ
ಈಗ ಇದನ್ನಿಷ್ಟೆಲ್ಲ ಮಾಡಿಟ್ಟು ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂತೀನಿ ಮೊದ್ಲು, ಯಾಕಂದ್ರೆ ದೇವ್ರದ್ದು ಮಾಡ್ಬೇಕು ಮತ್ತೆ ಈಗ ನೆಕ್ಸ್ಟ್ ದೇವ್ರದ್ದು ಸಪ್ಪನ್ ಬ್ಯಾಳಿ, ಆಮೇಲೆ ಕಡೆ ಅನ್ನ ಸಪ್ಪಂದು ಮೊಸರು, ಮತ್ತು ಇದು ಸ್ವೀಟ್ ಮಾಡಬೇಕು, ಆಮೇಲೆ ಕಡೆ ಮಟನ್ ಪಲ್ಯ ಮಾಡ್ಬೇಕು, ಒಗ್ಗರಣೆ ಅನ್ನ ಮಾಡ್ಬೇಕು, ಮತ್ತೆ ಬೇರೆ ವೈಟ್ ರೈಸ್ ಬೇರೆ, ಒಗ್ಗರಣೆ ಅನ್ನ ಬೇರೆ, ಅದೆಲ್ಲ ಮಾಡಿ ಹಿರಿಯರಿಗೆ ಬೇರೆ ದೇವ್ರಿಗೆ ಬೇರೆ ಎಲ್ಲ ಮಾಡ್ಬೇಕು ಈಗ.
ಹ್ಞೂ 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 ಹ್ಞೂ,
ಮತ್ತು ಸ್ವಲ್ಪ ರೆಸ್ಟ್ ತಗೋ, ನಾನು ಸ್ವಲ್ಪ ಕೂತ್ಕೊಂಡು ಚಹಾ ಕೊಡ್ತೀನಿ.
ಚಾ ಕುಡೀರಿ, ಚಾ ಕುಡಿ, ಚುಮರಿ ಅದಾವ ತಿನ್ರಿ.
ಹಾಂ, ಮಾಡ ಅಂತ ನೀ ಬರ ಬರ ಮಸಾಲೆ ಹಾಕಲಿ
ಆಮೇಲೆ ಮುಂದೆ ನೆಕ್ಸ್ಟ್ ಕೆಲಸ ಮಾಡಂತಿ. ಮತ್ತು ನಾಳೆ ಮದ್ವೆ ಆದಮೇಲೆ ಯಾಕ್ರಿ ಸಕ್ಕಿನವರ ಪೇಷಂಟ್ ಆದಂಗೆ ಆಗಿರಂತ ಅನ್ನೋಂಗೆ ಮಾಡಿಸ್ಕೋಬೇಡ.
ಅನ್ನಂಗೆ ಬೇಡ ಅಂದೆ.
ಬೇಡ ಬೇಡ.
ಬಳಿ ಊಟಗಳು ಪ್ರೋಗ್ರಾಮ್ ಭಾಳ ಜೋರು ಐತ್ರಿಪ್ಪ ನೋಡ್ರಿ.
ಇವಾಗ ನೋಡ್ರಿಪ್ಪ, ಇದೆಲ್ಲ ನಮ್ದು ಅಡಿಗೆ ಆತು. ನಮ್ ಜೇರ ಎಲ್ಲ ಬಾಂಡೆ ತಗೊಳಕತ್ತಾಳ್ರಿ. ನಾನೇನ್ ಮಾಡ್ತೀನಿ ಅಂದ್ರೆ ಇದನ್ನ ಸಪ್ಪನ್ ಬೇಳೆ ಕುದಿಸಿಟ್ಬಿಡ್ತೀನಿ. ಸ್ವಲ್ಪ ಸಪ್ಪನ್ ಬೇಳೆ ಬೇಳೆ ಕೊಡಮ್ಮ ಅದನ್ನ. ಸ್ವಲ್ಪ ಕ್ಲೀನಾಗಿ ಬೇಳೆ ತೊಳ್ಕೊಂಡು ಬೇಳೆ ಕುದಿಸಿಟ್ಟು, ಯಾಕಂತ ಹೇಳಿದ್ರೆ ಇದೆಲ್ಲ ದೇವ್ರಿಗೆ ಮಾಡೋದ್ರಿ. ಈಗ ಸ್ವಲ್ಪ ಇದನ್ನೆಲ್ಲ ಒರೆಸ್ಕೊಂಡು ಮಾಡಾಕತ್ತೀವ್ರಿ ನಾವೀಗ. ಇಲ್ಲಿ ಹಂದ್ರ ಗಂಬಕ್ಕ ಇದನ್ನ ಓದ್ಕಿ ಮಾಡಿಸ್ಬೇಕಲ್ರಿ, ಅದಕ್ಕೆ ಶೀರಾ ರೀ, ಇದು ಶೀರಾ ಮಾಡಾಕತ್ತೀನಿ ರೀ. ಆಮೇಲೆ ಕಡೆ ಇದು ಬಿ ಪರಿಯರಿಗೆ ಓದಿಕೆ ಅಂತ ಮಾಡ್ತೀವಿ. ಅದಕ್ಕೆ ಒಂದು 6 ಪ್ಲೇಟಿಗೆ ಸಪ್ಪದ್ ಬೇಳೆ ಬೇಕ್ರಿ, ಮೊಸರು ಬೇಕು, ಅದೆಲ್ಲ ಬೇಕಾಗುತ್ತೆ. ತೋರಿಸ್ತೀನಿ ನಾನು ಆಮೇಲೆ. ಈಗ ಇದು ಬೇಳೆ ಕುದಿಯಾಕತ್ರಿ. ಈಗ ಇದಕ್ಕೆ ಸ್ವಲ್ಪ ರವಾ ಹಾಕಿ ಕೈ ಆಡ್ಬಿಡಣ. ನಮ್ಮ ನಜ್ಮಾರ ಅತ್ತಿಯರ್ ಬಂದ್ರಿ ಬೆಡ್ದ್ರಾಗಿಂತಾರೆ. ಆರಾಮಿದ್ರಲ್ರಿ? ಹಾ ಕುಂದ್ರಿ.
ಈಗ
ಏ ಸೊಸದ ಆತ್ ತಗೋರಿ.
ಅಪ್ಪಿ ಖಾಲಿ.
ಕೊತ್ತಂಬರಿ ಅದೆಲ್ಲ ಸೊಸದ್ ಮುಗೀತ್ರಿ. ಇವಾಗ ಮೆಣಸಿನ್ಕಾಯಿ ಲಾಸ್ಟ್ 15 ಕೆಜಿ ಮೆಣಸಿನ್ಕಾಯಿ ಅದಾವ್ರಿ ಇವು. ಸೊಸಾಕತ್ತಾರ ಎಲ್ಲಾರು.
ಎದಕ್ ಮಮ್ಮಿ ಮನೆಗೆ ಹೊಂಟೇನ್ ಮತ್ತೆ? ಮನಿ ಹೋದ್ ನಾನು ಸಹ ಕಿವ್ಯಾಗನು ಸರ ಬಳಿ ಅದೆಲ್ಲ ಅಲ್ಲಿ
ಹೋಗ್ಬರ್ತೀನ್ವಾ? ಹಳದಿ ಸೀರೆ ಉಟ್ಕೊ ಹೇಳ್ರಿ ಮತ್ತೆ.
ಇಲ್ಲ.
ಸಾಯಂಕಾಲ ವಿಡಿಯೋ ಶೂಟ್ಗಳು ಇರ್ತಾರಲ್ಲ.
ನಮ್ಮ ಬಳಿ ಅದಾವ, ಇದ್ರೊಳಗೆ ಹಾಕೊಳಕ್ ಕೊಟ್ಟದಾವ. ತಗೊಂಬರಕ್ ಹೋಗ್ಬೇಕಾ? ಹಂಗ ಸಾರಿ ಚೇಂಜ್ ಮಾಡ್ಕೊಂಡ ಹಳದಿ ಉಟ್ಕೊಂಡ್ ಬಂದ್ಬಿಡ್ತೀನಿ ನಾನು. ನನ್ ಕೆಲಸ ಮುಗೀತು ನನಗೆ. ಹೌದಿಲ್ಲ?
ಸಂಜೆಗ್ ಬರ್ರಿ ಅತ್ತಿ,
ಏ ಮತ್ತೇನ್ ಬೇಕು ಹೇಳ್ರಮ್ಮ ನಿಮ್ಗೆ ಈಗ ನೀವು?
ಸಂಜೆಗ್ ಬರ್ರಿ, ಅರ್ಶಿನ ಹಚ್ಚಕಂತ.
ಆರಿಫ, ನೀವು ಮತ್ತೇನ್ ಬೇಕು ಹೇಳ್ರಿ ಈಗ?
ಹಾ ಮತ್ತೆ ಬೇಡ, ಅಲ್ಲೇ ಟೆಜರಿ ಕೆಳಗ ಇದಿಟ್ಟ ನೋಡು ಬಾಕ್ಸ್ ನಂದು, ಅದು ತಗೊಂಬಂದ್ಬಿಡು.
ತಗೊಂಬರ್ಲೆ ಬಾಕ್ಸ್? ನೋಡ್ರಿ, ನಮ್ಮ ಹೆಸರನ್ನ ಉಟ್ಕೊಂಡ್ ಬಂದ್ರಿಪ್ಪ. ನಾನ್ ನಿಲ್ಲಲ್ಲ ಈಗ, ನಾನು ಉಟ್ಕೋಬೇಕು ಈಗ ಹಳದಿ ಸೀರೆ ನೋಡಿ.
ಮಸ್ತ್ ಕಾಣತೈತ್ ನೋಡು ಮಮ್ಮಿ,
ಹಾಕೊಂಡ್ ಬರ್ತೀನಿ ಈಗ, ಮನೆಗೆ ಹೊಂಟೀನಿ. ಹಾ, ಮಸ್ತ್
ಮಸ್ತ್ ಆಗೈತೆ ಸೀರೆ.
ಗುಡ್. ಬಂದೆ ರೀ ನಾನು ಇವಾಗ ಮನೆಗೆ ರೀ. ಈಗ ನಾವು ಪಟ ಪಟ ಹಳದಿ ಸೀರೆ ರೀ ಅಂದ್ರೆ ಅಲ್ಲೇ ಓದಿದ್ದೆ ನಾನು, ಉಟ್ಕೊಂಡ್ರಾತ ಅಲ್ಲ ಅಂತ ಅಂದು ಯಾಕೋ ನನಗೆ ಅಲ್ಲಿ ಇದು ನಾನು ಸ್ವಲ್ಪ ರೀ ಮ್ಯಾಗ ಹತ್ಬೇಕ್ರಿಪ್ಪ, ಅದು ಎತ್ತರ ಅಂದ್ರೆ ಎತ್ತರ ಆಗತ್ತೆ ರೀ. ಇಲ್ಲಿ ಕೆಳಗೆ ನೋಡಿದ್ರೆ ಜನ ಇರ್ತಾರಲ್ರಿ, ಹಾಗಾಗಿ ಇಲ್ಲೇ ತೊಗೊಂಬಂದೆ ನಾನು. ಮತ್ತು ಬಳಿ ಬೇಕಾಗ್ಯಾವ್ರಿ ನಮ್ಗೆ ಇಲ್ಲಿಂದ ಗೋಟು ತೊಗೊಂಡು ಹೋಗಿದ್ದಿಲ್ಲ ರೀ, ಒಂದಿಷ್ಟು ತೊಗೊಂಡು ಹೋಗನ್ರಿ.
ಹ್ಞೂ
ನಾನಂತೂ ರೆಡಿ ಆದ್ರಿ. ಗೋಟ್ ಹಾಕೊಂಡೇರಿ ನಾನು. ನಮ್ಮ ಆರಿಫನು ಇದಾವ ಸೇಮ್ ಅದಾವ್ರಿ, ನಾನು ಸೇಮ್ ಅದಾವ್ರಿ ಇಂಥವ್ರಿ. ಆಕಿಗೆ ಈ ಅಂಗಿ ಬೇಕಾಗಿತ್ರಿ. ಆಮೇಲೆ ಕಡೆ ಕಿವ್ಯಾಗಿನೂ ಬಳಿ ಅದೆಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಾಳ್ರಿ ಆಕಿ. ಆಕಿ ಸರ ಅದೆಲ್ಲ ಹಂಗಾಗಿ ತೊಗೊಂಬಾರಮ್ಮ ಅಂತಂದ ಹ್ಞೂ ಅಂತ ಹೇಳಂದು ಎಲ್ಲ ತೊಗೊಂಡೀನ್ರಿ. ಹೋಗನ್ರಿ ಈಗ ಮತ್ತೆ ತಾಜ್ನಗರಕ್ಕೆ ರೀ. ಇವತ್ತು ದಾವತ್ ಐತ್ರಿ ಗಂಡಿ ಮನಿ ಕಡೆ ಅಂತ ಎಲ್ಲರಿಗೂ ಊಟಕ್ಕೆ ಹೇಳ್ಯಾರ ಅರ್ಶಿನದ್ದು. ಇಲ್ಲೇ ಬರ್ತಾರೆ ಅಂದ್ರೆ ನಮಗೆ ದೂರ ಆಗಲ್ಲ, ಇಲ್ಲೇ ಬಾಜುನ ಐತ್ರಿ. ಅವ್ರು ಅಲ್ಲಿಂದ ಬರ್ಬೇಕಲ್ರಿ. ಹೋಗಿ ಬರ್ತೀರನ್ರಿ ನೀವು?
ಹ್ಞೂ ಹೌದು.
ದಾವತ್ಗೆ ಹೋಗಿ ಬರ್ತೀರಾ? ನನ್ ಬಿಟ್ಟು ಹೋಗಿರ ಹೋಗಿ ಬರ್ತೀರಿ ಈಗ?
ಏನು ಬಿಟ್ರಿ?
ನನ್ ಬಿಟ್ಟು ಹೋಗ್ತೀರಾ?
ಹ್ಞೂ.
ಹ್ಞೂ ಆಯ್ತು. ಮಳಿ ಮಾಡಾತ್ರಿ, ಮಳಿ ಮಾಡಾತು. ನಮ್ಮ ಮನೆಯವ್ರು ನೋಡ್ಕೊಂಡು ಹೋಗೋಣ ಅನ್ನಕತ್ತಾರ. ಬ್ಯಾಡ ಬರೀಪ ಹೋಗೋಣ ಅಂತ ಹೇಳಕತ್ತೀನಿ ರೀ. ಹೋಗನ್ರಿ, ಬರ್ರಿ ಹೋಗಂಬರ್ರಿ.
ಹಾಂ.
ಇವಾಗ ನೋಡ್ರಿಪ್ಪ ಬಂದೇರಿ ನಾನು.
ತಾಸ್ನರ್ಕ ಊಟ ಮಾಡನ್ರಿ ಈಗ. ತಡಿ ಜರ ಬರ್ತೀನಿ ನಾನು ಆ ಕಡೆನ. ಹ್ಞೂ ರೀ ಅವ ಉಣ್ರಿ ಮನಿವ ಊಟ ಮಾಡಿದ್ರನ? ಎಲ್ಲಾರು ದಾವತ್ಗೆ ಹೋಗ್ಬಿಟ್ರನ್ರಿ. ಹ್ಞೂ ಪರಿನಾ ಹಾಕಿ ಕೊಡಕತ್ತಿ.
ಸರಿ.
ಹಾಂ ಸುಮನ ಊಟ ಮಾಡ್ರಿ ಹಂಗಾರ ನೀವು.
ಹಸಿರು ಬಳೆ.
ಹ್ಞೂ ಆರಿಪ ಹಾಕೊಂದೇನೋ ಬಳಿನ ಎಲ್ಲೇ? ಹ್ಞೂ ಚಂದ ಅದ ನೋಡಮ್ಮ. ಹ್ಞೂ ಮಸ್ತ್ ಆಗ್ಯಾವ.
ಇದು ಬಳೆ ಇದ್ದಿದ್ದಿಲ್ಲ, ಹಸಿರು ಬಳೆ ಅಷ್ಟ ಉಟ್ಕೊಂಡಿದ್ದಿಲ್ಲ, ಅದು ತೆಗೆದಿಟ್ಟಿದ್ದೆ.
ಹಾಂ ಹ್ಞೂ ಹೌದು.
ಮತ್ ನೀ ತಗೊಂಬಂದಲ್.
ಹ್ಞೂ ಚಂದ ಅದ ಬಿಡಮ್ಮ.
ಹಾಕೊಂಡೆ ಈಗ ಅದ.
ಹ್ಞೂ ನಾ ಹಿಂಗೆ ಹಾಕೊಂಡೆ ನೀವನ್ನ.
ಇಲ್ಲ ನಾಕಿಲ್ಲ ನಾಕ್ ಹಾಕವ ತುಂಬ್ತೈತ್ ಕೈದ.
ಹೌದನ? ಅದಾವನ ಬಳಿ ಅದಾವನ?
ಏ ಇರ್ಬೋದಲ್ಲಿ.
ಏನೈತಿ ಏನಂಗಾದ್ರ.
ಹಾಕೊಂತಡಿ.
ಚಾಚಿ, ಏನ್ ಮಾಡತ್ತೀರಿ?
ಓಮ್ಮ ಮಟನ್. ಹ್ಞೂ
ಮಟನ್ ಇದು ಏನ್ ಮಾಡೋದು?
ಪಾತ್ಯ ಕೊಡ್ಸದ್ರಿ? ಪಾತ್ಯಾಂಕದ.
ಹೇಳ್ತಿದ್ರು ಪಾತ್ರೆ ಕುಡ್ಸೋದಂತ.
ಹ್ಞೂ ಕರೆನೇ ಪಾತ್ಯ ಕೊಡ್ಸೋದು. ಸಂಜೆ ಮುಂದೆ ಪಾತ್ಯಾಂಕ್ ಬೇಕಲ್ಲ.
ಕುರಿ ಮಟನ್ ಏನದು?
ಹ್ಞೂ ಕುರಿ ಮಟನ್ ಇದು. ಈಗೆಲ್ಲ ಆಗೈತಿ. ಈಗ ಮಾಡಿಟ್ಟಿನ್ರಿ ಸಪ್ಪನ್ ಬೇಳೆ, ಆಮೇಲೆ ಕಡೆ ಸಿರಾ ಮಾಡಿಟ್ಟೀನಿ, ಅನ್ನ ಮಾಡಿಟ್ಟೀನ್ರಿ. ಈಗ ಮಟನ್ ಒಂದು ಮಾಡಿದ್ರ ನಮ್ದು ಪಾತ್ಯ ಕೊಡ್ಸೋದೆಲ್ಲ ರೆಡಿ ಆದಂಗ್ರಿ. ಈಗ ಇದನ್ನ ಕ್ಲೀನಾಗಿ ತೊಳೆದು ಉಪ್ಪು ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕಿ ಕುದಿಯಾಕಿಡ್ತೀನಿ ರೀ.
ನಾನ ಆಗಲೇ ಎಬ್ಸದ.
ಹ್ಞೂ ಉಟ್ಕೊಂಡ್ ಯಾರಿಪ್ಪ ಡ್ರೆಸ್? ಹ್ಞೂ ಚಂದ ಆಗೈತೆ ನೋಡಮ್ಮ. ಹ್ಞೂ ಮಸ್ತ್ ಆಗೈತೆ. ಇಬ್ರಿ. ಹ್ಞೂ ನಮ್ಮ ಅರ್ಶಿಯನ್ ಉಟ್ಕೊಂಡಾಡ್ರಿ. ಇಲ್ಲಿ ನೋಡ್ರಿ ಎಲ್ಲ ಮಟನ್ ಕುದೈತಿ, ಮಸಾಲೆ ಎಲ್ಲ ಹಾಕ್ಬಿಟ್ಟೇನ್ರಿ. ಇನ್ನೊಂದೆರಡು ಸಿಟಿ ಮಾಡಿಸ್ಬಿಟ್ರೆ ಸಾರಾಗತ್ತೆ ಅಂತ ಹೇಳಂದು ಇದು ಮಸಾಲೆ ಎಲ್ಲ ಅರ್ಧದೈತ್ರಿ. ಈಗ ನೈಟ್ ಅರ್ಶಿನದ ದಾವತ್ ಐತಲ್ರಿ, ಹಂಗಾಗಿ ಎಲ್ಲ ಮಸಾಲೆ ಏನೇನು ಬೇಕೆಲ್ಲ ಮಾಡಿಟ್ಬಿಟ್ಟಿವ್ರಿ. ಈಗ ಇಲ್ಲಿ ನಮ್ದು ರಾತ್ರಿ ಅರ್ಶಿನದ ದಾವತ್ ತಿಂದು ಅಡಿಗೆ ರೆಡಿ ಆಕತ್ರಿ. ಆರಾಮಿದ್ದೀರಾ? ಆರಾಮಿದ್ದೀರಿ? ಮೊನ್ನೆ ಬಂದ್ರಲ್ರಿ ಫಂಕ್ಷನ್ ಇದ್ದಾಗ ಅವ್ರಾಗ ಬಂದಾರಿ, ಮತ್ತೆ ಬೇಡದ್ರಿ ಅವ್ರ ಮಾವಾರಿ ಇವ್ರು, ನಮ್ಮ ನಜ್ಮಾರ್ ಮಾವಾರ್.
ಅಮ್ಮಿ.
ಹ್ಞೂ ಹಂದ್ರಗಂಬರಿ ನಮ್ದಿದು.
बस
ಹ್ಞೂ ಅಂದ್ರಗಂಬ ನಮ್ಮ ಬೈಜಾನ್ ಇಡ್ಬೇಕಂತ ನೋಡ್ರಿಪ್ಪ. ಇಬ್ರು ನಿಂತ್ಕೊಂಡ್ಬಿಟ್ರನ? ಹೌದು ತಗೋರಿ, ಇಡ್ರಿ ಇಡ್ರಿ ನೀವಾರಿ.
ಏ, ಇವ್ರಿಗೆ ಬದ್ನಿಕಾಯಿ ಸರ ಮಾಡಿಲ್ಲ?
ಆ ಮಾಡಾನೀಗ.
ಬದ್ನಿಕಾಯಿ ಸರ. ಆ?
ಹ್ಞೂ
ರೆಡಿ ಐತಿ.
ರೆಡಿನ ಐತೆ ಅಂತಗ. ಏನಪ್ಪ ಕೊಳಗ ಏನೋ ಬಂದ್ಬಿಡ್ತದೆ, ತೋರ್ಸೇ ಇಲ್ಲಲ್ಲ.
ಹೌದಾ, ನಮ್ಮ ಹೋಗ್ಬಿಟ್ಟು ನೋಡಿಲ್ಲ.
ಮಸ್ತ್ ಐತಿ ಪದಕ ಸರ ಅಲ್ರಿ. ಹ್ಞೂ ನೋಡ್ರಿಪ್ಪ. ತಾಟ್ ತೊಂಬರ ತಾಟ್ ಪಟ್ನ. ಹ್ಞೂ ಇಲ್ಲ ಅಂದ್ರೆ ಗಂಬಕ್ಕ ಅದೆಲ್ಲ ರೆಡಿ ಮಾಡಾಕ ಐತ್ರಿ ಈಗ ಇಲ್ಲಿ.
ಇದನ್ನ ಮತ್ತ ಇದನ್ನ ಕಟ್ಬೇಕಲ್ರಿ.
ಇದನ್ನ ಕಟ್ಬೇಕು.
ಹ್ಞೂ ರೀ.
ಒಂದ್ ತಾಟ್ನ್ಯಾಗ ಇಡ್ಬೇಕು ಇವನ್ನ.
ಹಾಂ ಹ್ಞೂ.
ಇವು ಬೆಟ್ಟಿನ ಇದನ್ನ ಇಡ್ರಿ ಎಲಿನ.
ಒಂದ್ರೊಳಗೆ ಇಟ್ಬಿಡ ಅಂದ್ರೆ ಗಪ್ ಗಪ್ ಸಿಗ್ತಾವ್ರಿ.
ತಗೋ.
ನಮ್ಮ ಪುಪ್ಪಾಚಾರಿ ಬದ್ನಿಕಾಯಿ ಸರ ಮಾಡ್ಯಾರ್ರಿ. ಅಯ್ಯೋ ಪುಪ್ಪಾಜಿ, ಅದನ್ನ ಅಂದ್ರ ಕಟ್ಬೇಕು. ನಮ್ ಡಿಜೆ ಚಲೋ ಆತ್ರಿಪ್ಪ. ಗಡ್ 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 ಅಂತ ಒಂದ್ ಆವಾಜ್. ಇಲ್ಲಿ ನೋಡ್ರಿಪ್ಪ, ನಮ್ ಇದು ಅಂದ್ರ ಪೂಜೆ ಇದು ಮಾಡಿದ್ರಲ್ರಿ, ಅವ್ರಿಗೆ ಅರ್ಬಿ ಇವು ನಮ್ಮ ಪುಪ್ಪಾಜಿಯರಿಗೆ, ಅಂದ್ರ ನಮ್ಮ ಬೇಜಾನರಿಗೆ ರೀ. ನಮ್ಮ ಆರಿಪರ್ ಪುಪ್ಪಾಜಿಯರಿ, ನಾವು ಪುಪ್ಪಾಜಿ ಅಂತೀವಿ ಅವ್ರಿಗೆ.
ತಗೋ.
ಅವ್ರಿಗೆ.
ಏ ಪದ್ಧತಿ ಮೊನ್ನೆ ಕೊಟ್ಟಾರ್ರಿ ಅರ್ಬಿ ಅವ್ರು. ಮೊನ್ನೆ ಅರ್ಬಿಕಾಯಿ ಕೊಟ್ರ, ಅರ್ಬಿ ಕೊಟ್ಟಾರ ಅವ್ರು.
ಕಂಬದ ಬಾಜು ಕುಂದ್ರಸ್ರಿ.
ಹಬ್ಬ
ಬರ್ರಿ ಇಲ್ಲಿ, ಕಂಬದ ಬಾಜು ಬರ್ರಿ ಇಲ್ಲಿ.
ಅಲ್ಲ, ಮೊನ್ನೆ ಅರ್ಬಿ ಕೊಟ್ಟಾರ್ರಿ ಅವ್ರು.
ಚಪ್ಪಾಳೊಂದಿಗೆ ಸ್ವಾಗತ.
ಅರ್ಶ್
ನಮ್ ದೊಡ್ಡ ಗುಂಡಮ್ಮ, ನಮ್ ಸಣ್ಣ ಗುಂಡಮ್ಮ ರೆಡಿ ಆದ್ರವ. ಸಣ್ಣ ಗುಂಡಮ್ಮ ಅಂತಾರ, ನಿಮ್ ಸಣ್ಣ ಗುಂಡಮ್ಮ ಸೂಪರ್ ಅಂತ ಕನ್ಕೊಂಡ್ಬಿಟ್ ಕಳ್ಸ್ಯಾರ ಇವತ್ತು ನಮ್ ಗುಂಡಮ್ಮಗ.
ರೆಡಿ ಆದ್ರ? ತರಸಿಲೆ. ಹಾ,
ಹಾ, ಹಳದಿ ರೆಡಿ ಆದ್ರಿ ಅರ್ಶನಕ್ಕ?
ರೆಡಿ ಆದ್ರ ಅವ್ರ. ಟಾಟಾ.
ಸೀರೆ ಚೆನ್ನಾಗಿ ನೋಡತ್ಮ ನಿಮ್ದು.
ಚಂದ ರೀ.
ಅರ್ಶಿನ ನಂದು
ನಿಮ್ದು ಮಸ್ತ್ ಐತ್ರಿ.
ನೋಡ್ರಿಪ್ಪ, ನಾವು ಬಿ ಪರಿಯರಿಗೆ ಇದು ಒಗ್ಗಿದಕ್ಕೆ ಇದನ್ನ ಮಾಡಾಕತ್ತೀವಿ, ರೆಡಿ ಮಾಡಾಕತ್ತೀವಿ ರೀ. ಸಪ್ಪನ್ ಬ್ಯಾಳಿ, ಅನ್ನ ರೀ, ಆಮೇಲೆ ಕಡೆ ಮೊಸರು, ಇದು ಸೂಸ್ಲಾರಿ ಇದು.
ಸರಿ, ಜಮ್ಕಂತ ದಾರಿ ಹಾಕ್ತಾ ಸರಿ, ಅವನ್ನೆಲ್ಲ ಹಾಕಿ ಅವ್ರಿಗೆ ಇಡು ಗೊತ್ತಾಯ್ತದ. ಸರ್ ಸರ್ ಸಿಮು ಸರ್ ಹೊರಗೆ ತಗೋ, ತಿಕ್ಕ ಕೊಡು. ಅದ ಒಂದಿಟ್ಟು 5 ನಿಮಿಷ ಹೋಗ ಹೊರಗ.
ಸಾಕ್ಲೆ, ಬಂದ್ ಮಾಡ್ಲಿ ಅದನ್ನ. ಇವಾಗೆಲ್ಲ ರೆಡಿ ಮಾಡಿದೀವಿ ನಾವೀಗ. ಒಂಚೂರು ನೀರು ಒಂದು ತುಂಬಿಡಮ್ಮ ಜರ. ಇದು ಮಟನ್ ಪಲ್ಯ ಮಾಡಿತ್ತಲ್ರಿ, ಮಟನ್ ಪಲ್ಯ, ಆಮೇಲೆ ಕಡೆ ರೈಸ್ ತುಂಬಿದ್ ಕೊಡದನ್ನ ತಗೊಳ್ತಾಡ್ರಿ ನೀರು.
ಮತ್ತೆ ಹೋಗ್ತಾರ.
ಆರಾಗ ಒಂದ್ ಜನ.
ಬುಲ ಅಲ್ದಾಗ ಬುಲ ಅಂತ.
ಈಗಂತೂ ಜೇರ ಎಲ್ಲ ರೆಡಿ ಆತ.
ಹ್ಮ್.
ಜನ ಅಲ್ಲಿ ಅಂದ್ರ ಕಂಬ ರೆಡಿ ಮಾಡಿದ್ರನ, ಇದು ಪಾತ್ಯ ಕೊಡ್ಸಿದ್ರ ಈಗ ಅವರು.
ಹ್ಮ್. ಹ್ಮ್.
ಈಗ ಇಲ್ಲಿ ಪಾತ್ಯ ಕೊಡಿಸ್ಲಿ, ಆಮೇಲೆ ಕಡೆ ಇದು ಬಿ ಪರಿಯರ್ದು, ಆಮೇಲೆ ಕಡೆ ಹಿರಿಯರ್ದು, ಎರಡು ಕಡೆ ಮಾಡಾಕತೈತಿ.
ಹ್ಮ್. ಹ್ಮ್. ಹ್ಮ್.
ಬರ್ರಿ. ನೋಡ್ರಿ, ಮೆಹಂದಿ ಕೋನು, ಆಮೇಲೆ ಕಡೆ ಇದು ಅರಿಶಿನ ರೀ, ಆಮೇಲೆ ಕಡೆ ಗುಂಗಟ್ ಒಂದ್ ಇಡ್ಬೇಕಂತ್ರಿ ಈಗ.
लो
ಆಸ್ಮಾನ್ಗಿರಿ ರೆಡಿ ಆತ್ರಿ.
ऐसा
ಆಸ್ಮಾನ್ಗಿರಿ ಒಳಗೆ ಇಡಾಕ್ರಿ ಅದು ಸುವಾಲೆ, ಬಡೆ, ಅಡಿಕೆ, ಎಲಿರಿ ಎಲ್ಲ.
होता नहीं, करेक्ट है ना? नहीं हलता, नहीं लगता है ना।
ಆ ಶಾರ್ಟ್ ವಿಡಿಯೋ ಮಾಡೋಂತೈತಿ ಎಲ್ಲರ ಕಡೆ ಮುಂದೆ.
ನಮ್ಮ ನಸ್ರಿನ ನೆಗಣ್ಯರ್ ಬಂದ್ರು ನೋಡ್ರಿ ಇಬ್ರು. ಆರಾಮದಿರಿ ಅಪ್ಪ? ಆರಾಮಿದ್ರ ನೀವು? ಹ್ಞೂ, ಆರಾಮದೀವಿ ನೋಡ್ರಿ.
ಊಟಕ್ಕೆ ಕೊಡತ್ತೇವ್ರಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಾಚಿ ಅವರು ಊಟಕ್ಕೆ ಹಾಕೊಡತ್ತಾರಿ. ನಮ್ಮ ಮಮ್ಮಿ ಅವ್ರ, ಇಲ್ಲಿ ಪರ್ವೀನ್ ಚಾಚಿ, ಇಲ್ಲಿ ಎಲ್ಲಾರು ಇವ್ರು ತಾಟ್ ಹೋಗಿ ಕೊಡತ್ತಾರ್ರಿ. ಹೋಗಿ ಹೊರಗ ಎಲ್ಲಾರು ಊಟಕ್ಕೆ ಕೊಡತ್ತಾರ ನೋಡ್ರಿ ಫ್ರೆಂಡ್ಸ್. ಚಾಚಿ, ಊಟಕ್ಕೆ ಕೊಡೋದು ಮುಗೀತೋ ಇನ್ನು ಇಲ್ಲೋ? ಬರಾತಾರ ಇನ್ನು ಒಬ್ಬೊಬ್ಬರ ಸುಳ್ಳಾದವ್ರ ಬೆಟ್ಟದೂರವ್ರು ಬರಾತಾರ್ರಿ. ಇಲ್ಲಿ ಚಾಚಿ, ನಮ್ಮ ಮಮ್ಮಿ, ನಮ್ಮ ಸುಮನ್ ಚಾಚಿ, ಇಲ್ಲಿ ಪರ್ವೀನ್ ಚಾಚಿ ಅವರೆಲ್ಲಾರು ಇದು ಮಾಡತ್ತಾರ ನೋಡ್ರಿ ಅನ್ನಕ್ಕೆ. ಸಲ್ಮಾನ್ ಸಾರಾಕತ್ತಾನ್ರಿ. ಸಲ್ಮಾನ್ ಸಾರಾಕತಿ. ಇಲ್ಲ ಮಲಿಕ ಅಲ್ತು ಪಾಲ್ತು ನಿಂತಾಡ್ರಿ ಇವ. ಬರೀ ಎಲ್ಲಾರ್ಗು ಬೈಕೊಂತ. ಈಕೆ ಅರ್ಶಿಯಪ್ಪ ಬರೀ ಹಂಗಾರಿ ಈಕಿ ರೊಕ್ಕ ಇಸ್ಕೊಂತ ನಿಂತು ಬಿಡ್ತಾಳ್ರಿ ಈಕಿ. ಫ್ರೆಂಡ್ಸ್, ನಮ್ ಚಾಚಿ ಅರ್ಶಿನ ಕಲ್ಸದಾರಿ. ಈಗ ಅರ್ಶಿನದ ಪ್ರೋಗ್ರಾಮ್ ಸ್ಟಾರ್ಟ್ ಆಗೈತ್ರಿ. ಈಗ ಎಲ್ಲ ಊಟ ಮಾಡುದೆಲ್ಲ ಮುಗೀತ್ರಿ. ಈಗ ಅರ್ಶಿನದ ಪ್ರೋಗ್ರಾಮ್ ಸ್ಟಾರ್ಟ್ ಆಗೈತ್ ನೋಡ್ರಿ. ಚಾಚಿ, ಅರ್ಶಿನ ಕಲ್ಸತಿ. ಈಗ ಸ್ಟಾರ್ಟ್ ಏನ ಪ್ರೋಗ್ರಾಮ್?
ನೋಡ್ರಿ, ಇವಾಗ ಅರ್ಶಿನದ್ದು ರೆಡಿ ಮಾಡಾಕತ್ತೀವ್ರಿ. ಅದಕ್ಕೆಲ್ಲ ಇವು ಬೇಕ್ರಿ. ನಾವೇನು ಇದು ಕರ್ಚಿಕಾಯಿ ಅವೆಲ್ಲ ಮಾಡಿಲ್ರಿ. ಈ ಥರ ಕರ್ಚಿಕಾಯಿ ಎಲ್ಲ ಉಡಿ ತುಂಬಾಕ್ರಿ. 5 ಜನಕ್ಕೆ ಉಡಿ ತುಂಬಾಕ್ರಿ. ಆಮೇಲೆ ಕಡೆ ಚರ್ಗಿ ಒಳಗೆಲ್ಲ ಹಾಕಾಕ ಅದೆಲ್ಲ ಬೇಕಾಗತ್ತೆ. ಈಗ ಇವ್ನು ಏನ್ರಿ ಇಲ್ಲಿ ನೋಡ್ರಿ, ಮದುಮಗಳಿಗೆ ಕೊಡೋಂಥ ಚರಿಗಿನ ಇರಿವು. ನಾವು 5 ತೊಗೊಂಬಂದೀವ್ರಿ. ಯಾಕಂದ್ರೆ ಮತ್ತೆ ಕೊಟ್ಟು ಕಳ್ಸಿದ್ರ ಆಯ್ತು ಅಂತ ಅಂದನ. ಇವು ಬೇಕ್ರಿ ಈಗ ಪೂಜೆಗೆಲ್ಲ, ಇದು ಪಾತ್ರೆ ಕೊಡ್ಸಕ್ಕೆಲ್ಲ ರೀ. ಹಾಗಾಗಿ ಒಂದು ತೊಗೊಂಬಂದೀವ್ರಿ ನಾವು. ಈಗ ನಮ್ಮ ಅಪ್ಪ ಇದನ್ನ ತುಂಬಾಕತ್ತಾರೆ, ಉಡಿ ತುಂಬಾಕತ್ತಾರೆ. ಇಲ್ಲಿ ತುಂಬಿಸ್ಕೋರಿ. ಇಲ್ಲಿ ಯಾರಾದ್ರೂ ಉಡಿ ತುಂಬಿಸ್ಕೊಂತಾರ?
ಚೌಕಿ ಕಾಳು.
ಈಗ ಚೌಕಿ ತುಂಬಿದು ರೀ. ಆಮೇಲೆ ಕಡೆ ಇದು ಇಡ್ಬೇಕ್ರಿ, ಚೌಕಿ ಇಡ್ಬೇಕ್ರಿ. ನಮ್ ಗದಗ ಆಪರ್ ಇಡಾಕತ್ತಾರಿ. ಬರ್ರಿ ಹೋಗ್ಬರ್ರಿ, ಹಿಂಗಾತ್ ಹೋಗ್ಬರ್ರಿ, ಹಿಂಗಾತ್ ಹೋಗ್ಬರ್ರಿ, ಹಿಂಗಾದ ಹೋಗ್ಬಾಪ, ಹಿಂಗಾದ ಹೋಗ್ಬರ್ರಿ. ಒಂದಿಟ್ಟು ಹೆಸರು ಪಸ್ರು ಹೇಳ್ರಿ, ಒಂದಿಟ್ಟು ಹೆಸರು ಪಸ್ರು ಹೇಳ್ರಿ. ಹಾ ಹೇಳ್ರಿ ಒಂದ್ ಸ್ವಲ್ಪ. ಆಮೇಲೆ ಒಡಪು ಗಿಡಪು ಹೇಳ್ಬೇಕು ನೋಡ್ರಿ ಮತ್ತೆ.
ಒಂದ್ಸಲ ಆತೇನ್ ಮಮ್ಮಿ ಈಗ?
ಒಂದ್ಸಲ ಆತ್ಮ ಈಗ, ಒಂದ್ಸಲ ಈಗ ಮತ್ತೆ ಎಣ್ಣೆ ಸ್ವಲ್ಪ ತುಂಬನ್ರಿ ಈಗ.
ಹಾ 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 ಸಣ್ಣಪ್ಪ.
ಈಗ ಮೂರನೇದು ಚೌಕಿ ತುಂಬಿದ್ವು ನೋಡ್ರಿ ಈಗ. ಇವಾಗ ಇಲ್ಲಿ ನೋಡ್ರಿ, ಇದು ನಾಲ್ಕನೇದ್ರಿ ಚೌಕಿ ರೀ ಈಗ ಇದು. ಓಕೆ ಕರೋ ರೇ ಬಾ ಸಕ್ಕಿ ಲಗಾರ ನೋಡಲ್ಲಿ. ಅಯ್ಯೋ ಅಯ್ಯೋ, ಇಲ್ಲಿ ನೋಡ್ರಿ, ಇಲ್ಲೊಂದ್ ಚರಿಗೆ, ಅಲ್ಲೊಂದ್ ಚರಿಗೆ, ಆ ಕಡೆ ಒಂದ್ ಚರಿಗೆ, ಈ ಕಡೆ ಒಂದ್ ಚರಿಗೆ, ಇಲ್ಲಿ ನಡಕ್ ಒಂದ್ ಚರಿಗೆ ರೀ. ಇಟ್ಟು ಅದ್ರ ಮೇಲೆ ಇವನ್ನೆಲ್ಲ ಇಡೋದ್ರಿ. ಸುವಾಲೆ ಬಡೆ ಅಂತ ಹೇಳಿ ಮಾಡಿವಲ್ರಿ, ಇವನ್ನೆಲ್ಲ ಇಡೋದ್ರಿ ಇದ್ರ ಮೇಲೆ. ಇವಾಗ ಅರ್ಬಿ ಮಾಡೋರೆಲ್ಲ ಅರ್ಬಿ ಮಾಡ್ತಾರೆ ನಮ್ಮ ಅಪ್ಪಾಗ ನಮ್ಮ ಬಾಬಾಗ್ರಿ.
ಎಲ್ಲ ಮುಂದಿರ ಬರ್ರಿ ನೀವು ಎಲ್ಲರೂ. ಹೌದಮ್ಮ, ಹೌದು, ಪಿಕ್ಚರ್ ಚೇರೋ ಜಲ್ದಿ
ನಸ್ರಿನಪ್ಪ.
ಈಗ ಅದು ನಮ್ಮ ಜೇರಾರ್ ಅತ್ತಿಯರ್ ತೊಗೊಂಬಂದ್ ಸೀರೆ ರೀ ಅದು.
ಚೇರ್ನಾಗ.
ನಮ್ಮ ಹೆಸ್ರನ್ನ ಎಲ್ಲರಿಗೆ ಚಾ ತಗೊಂಬಂದಾಳ್ರಿಪ್ಪ. ನಮ್ಮ ರೇಷ್ಮಾ ಅಪ್ಪ ಅಕ್ಕರಿ ಅರ್ಬಿ ಮಾಡಾಕತ್ರ. ಮೂರ್ ಮಂದಿ ಮಕ್ಳ ಹಿಂದ್ ನಿಂತ್ಕೊಂಡು.
ಏ ನಾ ಅರ್ಬಿ ತರ್ಬೇಕು ತಡ್ರಿ.
ಏ ಗಡಬಡ ಆಗತ್ ನೋಡ.
ಅಯ್ಯ ತರಂತಿ, Wait wait.
ಹಾ, ಇಲ್ಲಿ ನೋಡ್ರಿ ಮೇಡಮ್, ಮೇಡಮ್ ಇಲ್ಲಿ ನೋಡ್ರಿ, ಕೈ ಹಿಡ್ಕೋರಿ.
ನಮ್ಮ ಜೇರಾರ್ ಅತ್ತಿಯರ್ರಿ ಅವರ ತೊಗೊಂಬಂದ್ರ ಸೀರೆ ಅವ್ರು ಉಟ್ಕೊಂಡಿದ್ದು. ಈಗ ಅರಿಶಿನ ಮುಗಿಬೇಕಂದ್ರೆ ಟೈಮ್ ನೋಡ್ರಿ ಇಲ್ಲಿ 2 ಗಂಟೆ ಆತು. ಇವಾಗ ಇನ್ನು ಮತ್ತೆ 5 ಮಂದಿ ಅಕ್ಕಿ ಸೊಫಿಯಾಗ ನೀರು ಹಾಕ್ಬೇಕ್ರಿ. ಈಗ ಹಾಕಾಕತ್ತೀವ್ರಿ. ಇನ್ನು ಅರ್ಬಿ ಮಾಡೋರು ಮಾಡಾಕತ್ತಾರ, ಇನ್ನೂ ಮುಗ್ದಿಲ್ರಿ ಅರ್ಬಿ ಮಾಡೋದು.
ಹಾ ಹಾ ಹಾ, ಇದು ಚಾಲೂ ಕಪ್ಪ. ಹಾ ಹಾ, ಇತ್ತ ಪಕಡಿ.
ಹಾ, ರೆಡಿ. ಹಾ ಹಾ, ಹೋಗ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.